ಬೇಡಿಕೆ ಈಡೇರಿಕೆಗೆ ಬೆಂಗಳೂರು ಚಲೋ. ವಿವಿಧ ಬೇಡಿಕೆ ಈಡೇರಿಕೆಗೆ ಒತ್ತಾಯಿಸಿ ರಾಜ್ಯ ಅಂಗನವಾಡಿ ಕಾರ್ಯಕರ್ತರು ಫೆಬ್ರವರಿ 1 ರಂದು ಬೆಂಗಳೂರು ಚಲೋ ನಡೆಸುವುದಾಗಿ ರಾಜ್ಯ ಅಧ್ಯಕ್ಷ ಅಮ್ಜದ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಜಯಮ್ಮ ಹಾಗೂ ಜಿಲ್ಲಾಧ್ಯಕ್ಷ ಗಿರಿಜಾ ಮಾಹಿತಿ ನೀಡಿದರು.
ಉದ್ದೇಶ ಏನಂದರೆ, ಎರಡೂ ಸರ್ಕಾರಗಳು ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಪುರಸ್ಕೃತ ಯೋಜನೆ ICDS. ಈ ಯೋಜನೆಗೆ 10 ವರ್ಷಗಳಿಂದ ಕೂಡ ಕೇಂದ್ರ ಸರ್ಕಾರ ಬಿಡಿಗಾಸನ್ನು ಕೂಡ ಗೌರವ ದರವನ್ನು ಹೆಚ್ಚಳ ಮಾಡಲಿಲ್ಲ. ಇಡೀ ದೇಶದ ಮಟ್ಟದಲ್ಲಿ ನಿವೃತ್ತಿ ವೇತನ ಇಲ್ಲ, ಇಡೀ ದೇಶದ ಮಟ್ಟದಲ್ಲಿ ESI ಯೋಜನೆ ಇಲ್ಲ. ಹೀಗೆ ಬರೀ ದೇಶ ಮಟ್ಟದಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರಿಗೆ 4,500 ರೂಪಾಯಿಯಲ್ಲಿ ದುಡಿಸ್ಕೊಳ್ತಾ ಇದೆ ಕೇಂದ್ರ ಸರ್ಕಾರ. ಸಹಾಯಕಿಯರಿಗೆ 2,200 500 ರೂಪಾಯಿಯಲ್ಲಿ ದುಡಿಸ್ಕೊಳ್ತಾ ಇದೆ. ಹಾಗೆ ಬಿಸಿಯೂಟ ಕಾರ್ಯಕರ್ತರು ಮಹಿಳೆಯರು ಅವ್ರಿಗೂ ಕೂಡ ಅಷ್ಟೇ 600 ರೂಪಾಯಲ್ಲಿ ದುಡಿಸ್ಕೊಳ್ತಾ ಇದ್ದಾರೆ ಆಶಾ. ಹೀಗೆ ಅಸಂಘಟಿತ ಕಾರ್ಮಿಕ ವರ್ಗದ ಹೆಣ್ಣು ಮಕ್ಕಳ ಬೇಟಿ ಬಚಾವೋ ಬಚಾವೋ ಬೇಟಿ ಪಡಾವೋ ಅಂತ ಹೇಳ್ತಕ್ಕಂಥ ಮಹಿಳೆಯರ ಬಗ್ಗೆ ಅಕ್ಕರೆ ಇರ್ತಕ್ಕಂಥ ಕೇಂದ್ರ ಸರ್ಕಾರಕ್ಕೆ 10 ವರ್ಷಗಳಿಂದ ಹೆಣ್ಮಕ್ಳಿಗೆ ಒಂದೇ ಒಂದು ರೂಪಾಯಿಯನ್ನು ಜಾಸ್ತಿ ಮಾಡಲಿಲ್ಲ. ಹಾಗೆ ಅನುದಾನವನ್ನು ಕೂಡ ಕಡಿತ ಮಾಡ್ತಾ ಇದೆ. ಈ ಸಮಾಜದ ಮಕ್ಕಳ, ಮಹಿಳೆಯರ, ಗರ್ಭಿಣಿ ಬಾಣಂತಿಯರ ಒಂದು ರಕ್ಷಣೆಗಾಗಿ ಇರ್ತಕ್ಕಂಥ ಇಲಾಖೆ ಆಹಾರ, ಆರೋಗ್ಯ, ಶಿಕ್ಷಣಕ್ಕೆ ಹೆಚ್ಚು ಮಹತ್ವವನ್ನು ಕೊಡ್ತಕ್ಕಂಥ ವ್ಯವಸ್ಥೆಯಲ್ಲಿ ಇರಬೇಕಾದ ಈ ಸರ್ಕಾರದ ಒಂದು ನೀತಿ. ಆದರೆ ಅದನ್ನು ಬಿಟ್ಟು ಬೇರೆಲ್ಲ ಕೆಲಸವನ್ನು ಮಾಡಲಿಕ್ಕೆ ಕೊಟ್ಟಿರ್ತಕ್ಕಂಥ ಕೇಂದ್ರ ಸರ್ಕಾರವನ್ನು ಇವತ್ತು ನಾವು ಮುಂದೆ ಚುನಾವಣೆ ಬರ್ತಾ ಇದೆ, ಇದೇ ರೀತಿ ಕಾರ್ಮಿಕ ವರ್ಗವನ್ನು ನಡೆಸ್ಕೊಂಡ್ರೆ ತಮ್ಮ ಇದನ್ನು ನೀವು ಕಳ್ಕೋಬೇಕಾಗತ್ತೆ. ಈ ಒಂದು ಬರ್ತಕ್ಕಂಥ ಬಜೆಟ್ ಒಳಗಡೆ ಕೇಂದ್ರ ಸರ್ಕಾರ ಕಾರ್ಯಕರ್ತೆಯರಿಗೆ ಸಂಬಳವನ್ನು, ಗೌರವಧನವನ್ನು ಜಾಸ್ತಿ ಮಾಡಬೇಕು, ಕಾಯಂ ನೌಕರರಾಗಿ ಮಾಡಬೇಕು ಅಂತ ಹೇಳಿ ಒಂದು ಕಡೆ ಅವ್ರನ್ನ ಕೇಳ್ತಾ ಇದ್ದಾರೆ. ಇನ್ನೊಂದು ಭಾಗದಲ್ಲಿ ರಾಜ್ಯ ಸರ್ಕಾರ ಚುನಾವಣೆಗೆ ಪೂರ್ವ ಮುನ್ನ 5 ಗ್ಯಾರಂಟಿಗಳನ್ನ ತಗೊಂಡು ಬಂತು. ಹಾಗೆ 6ನೇ ಗ್ಯಾರಂಟಿಯಾಗಿ AITUCಯ ಕಾರ್ಮಿಕರನ್ನು ಭೇಟಿ ಮಾಡಿ ಖಾನಾಪುರದಲ್ಲಿ ರಾಷ್ಟ್ರ ನಾಯಕಿಯಾದಂತಹ ಪ್ರಿಯಾಂಕಾ ಗಾಂಧಿಯವರು ಒಂದು ಭರವಸೆಯನ್ನು ಕೊಟ್ಟರು. ಎಲ್ಲ ಮಹಿಳಾ ವರ್ಗಕ್ಕೆ ಏನು ಸಂಘಟಿತ ಕಾರ್ಮಿಕರಿದ್ದೀರಿ, ನಿಮಗೆ ನಾವೊಂದು ಘೋಷಣೆಯನ್ನು ಕೊಡಬೇಕು, ನೀವು ಎಲ್ಲ ದೇಶದ ಮಕ್ಕಳ ಮಾನವರ ರಕ್ಷಣೆಗಾಗಿ ದುಡಿತಕ್ಕಂಥ ಹೆಣ್ಮಕ್ಳು, ಈ ವರ್ಗದ ಮಹಿಳೆಯರಿಗೆ ನಾವೊಂದು ಗ್ಯಾರಂಟಿಯನ್ನು ಕೊಡ್ತೇವೆ ಅಂತ ಹೇಳಿ ಖಾನಾಪುರದಲ್ಲಿ ಒಂದು ಸಭೆಯನ್ನು ಏರ್ಪಡಿಸಿ ಮಾತು ಕೊಟ್ಟರು. ಏನು ಅಂಗನವಾಡಿ ಕಾರ್ಯಕರ್ತೆಯರಿಗೆ 15,000 ರೂಪಾಯಿ ಕೊಡ್ತೇವೆ, ಸಹಾಯಕಿಗೆ 10,000 ರೂಪಾಯಿ, ಬಿಸಿಯೂಟ ಕಾರ್ಯಕರ್ತೆಯರಿಗೆ 6,000 ರೂಪಾಯಿ, ಮತ್ತು ಆಶಾ ಕಾರ್ಯಕರ್ತೆಗೆ 8,000 ರೂಪಾಯಿ ಮಾಡ್ತೇವೆ ಅಂತ. ತಮಗೆ ಕೇಳ್ಕೊಳ್ಳೋದು, ನೀವೀಗ ತರ್ತಕ್ಕಂಥ ಸಾಕಷ್ಟು ಕೆಲಸಗಳನ್ನು ಅಂಗನವಾಡಿ ಕಾರ್ಯಕರ್ತೆಯರು ಇವತ್ತು ಗೃಹಲಕ್ಷ್ಮಿ ಆಗಿರ್ಬೋದು, ಮತ್ತೇನು ಮಕ್ಕಳಿಗೆ ಕೊಡ್ತಕ್ಕಂಥ ಆಹಾರ ಆಗಿರ್ಬೋದು, ಮಕ್ಕಳ ಅಪೌಷ್ಟಿಕತೆಯನ್ನು ಕಂಡುಹಿಡಿಯೋದಾಗಿರ್ಬೋದು, ಮತ್ತು ಹಲವಾರು ಸರ್ವೆಗಳು, ಯಾವುದೇ ಕೆಲಸ ಬಂದರೂ ಅಂಗನವಾಡಿಯವ್ರನ್ನ ಕರ್ಕೊಳ್ತಾರೆ. ಆಡುಮಟ್ಟದ ಸೊಪ್ಪಿಲ್ಲ ಅನ್ನೋ ಪರಿಸ್ಥಿತಿಗೆ ಬಂದಿದ್ದಾರೆ ನನ್ನ ಕಾರ್ಯಕರ್ತೆಯರು. ಹಾಗಾಗಿ ಈ ಎಲ್ಲ ಕೆಲಸಗಳನ್ನು ಮಾಡ್ತಕ್ಕಂಥ ಅಂಗನವಾಡಿ ಕಾರ್ಯಕರ್ತೆಯರಿಗೆ 5 ಗ್ಯಾರಂಟಿಗಳನ್ನ ಪೂರ್ಣಗೊಳಿಸಿದ್ದೀರಿ, 6ನೇ ಗ್ಯಾರಂಟಿಯನ್ನು ಕೊಡಲೇಬೇಕು ಅಂತ ಹೇಳಿ ಈ ಬಜೆಟ್ ಒಳಗಡೆ ನಾವು ಜನಾಗ್ರಹ ಚಳುವಳಿಯನ್ನಾಗಿ ಮತ್ತು ನಮ್ಮ ಬೇಡಿಕೆಗಳ ಚಳುವಳಿಯನ್ನಾಗಿ ಬೆಂಗಳೂರು ಚಲೋವನ್ನು ಫೆಬ್ರವರಿ 1ನೇ ತಾರೀಕು ಫ್ರೀಡಂ ಪಾರ್ಕಲ್ಲಿ ಇಟ್ಕೊಂಡಿದ್ದೇವೆ. ಸಾಕಷ್ಟು ನಮ್ಮ ಇಲಾಖೆ ತುಂಬ ಮಂದಗತಿಯಲ್ಲಿ ಹೋಗ್ತಾ ಇದೆ. ಹೆಬ್ಬಾಳ್ಕರ್ ಮೇಡಮ್ ಅವರು ಸನ್ಮಾನ್ಯರು ಗೃಹಲಕ್ಷ್ಮಿಯಲ್ಲೇ ತೊಡಗಿದ್ದಾರೆ. ಇವತ್ತು ಅಂಗನವಾಡಿ ಕಾರ್ಯಕರ್ತೆಯರು ಸಾಕಷ್ಟು ಸಮಸ್ಯೆಗಳಿಂದ ನಲುಗ್ತಾ ಇದ್ದಾರೆ. ತಮಗೆ ಗೊತ್ತಿದ್ದಾಗೆ ನಾವು ಒಂದು ಸಹಾಯಕಿ ಮತ್ತು ಕಾರ್ಯಕರ್ತೆಯರನ್ನು ಆಯ್ಕೆ ಮಾಡೋದಕ್ಕೆ.